ನಮಸ್ಕಾರ ಸ್ನೇಹಿತರೆ, ಯಾರೋ ಒಬ್ರು ಶ್ರೀದೇವಿ aparajita ಚಾನಲ್ನಲ್ಲಿ ಕಮೆಂಟ್ ಮಾಡಿದ್ರು, ಮಂತ್ರಗಳನ್ನು ಕಣ್ಮುಚ್ಕೊಂಡು ಹೇಳಿದ್ರೆ ಸರಿನಾ ಅಥವಾ ಕಣ್ಣು ಬಿಟ್ಕೊಂಡು ಹೇಳಿದ್ರೆ ಸರಿನಾ ಅಂತ. ಈ ಬಗ್ಗೆ ನಾನು ಶ್ರೀದೇವಿ aparajita ಚಾನಲ್ನಲ್ಲಿ ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ. ಅಂದರೆ ವಾಚಿಕ ಜಪ ಅಂದರೆ ಏನು, ಮಾನಸಿಕ ಜಪ ಅಂದರೆ ಏನು, ಉಪಾಂಶು ಜಪ ಅಂದರೆ ಏನು. ಈಗ ನೀವು ಪ್ರಾರಂಭವನ್ನು ಮಾಡಿದರೆ ವಾಚಿಕ ಜಪವನ್ನು ನೀವು ಮಾಡ್ತಕ್ಕಂಥದ್ದು ಸರಿ, ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಹಾನಿ ಸಮಸ್ಯೆ ಇಲ್ಲ. ಈಗ ನೀವು ಮಂತ್ರ ಜಪತಪಗಳನ್ನು ಮುಂದುವರಿಸಿದ್ರೆ, ಪ್ರಾರಂಭವನ್ನು ಮಾಡಿದ್ರಿ, ಮುಂದುವರಿಸಿದ್ರಿ, ನಿಮಗೆ ಅಭ್ಯಾಸ ಆಗಿದೆ, ಮಂತ್ರ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಸಮಸ್ಯೆಗಳಾಗ್ತಾ ಇಲ್ಲ, ತಪ್ಪುಗಳನ್ನು ನೀವು ಹೇಳ್ತಾ ಇಲ್ಲ, ಆ ಒಂದು ಪದಗಳಲ್ಲಿ ತೊಡಕುಗಳು ಉಂಟಾಗ್ತಾ ಇಲ್ಲ, ಸ್ವಚ್ಛಂದವಾಗಿ ಉಚ್ಚಾರಣೆಯನ್ನು ಮಾಡ್ತಾ ಇದ್ದೀರಿ, ಯಾವುದೇ ರೀತಿಯಾದಂಥ ಹಾನಿಕಾರಕ ಸ್ಥಿತಿ ಇಲ್ಲ ಅನ್ನಂಥ ಪಕ್ಷದಲ್ಲಿ ಉಪಾಂಶು ಜಪವನ್ನು ಮಾಡ್ಬೋದು. ವಾಚಿಕ ಅಂದ್ರೆ ಈಗ ನಾನೇನು ಮಾತಾಡ್ತಾ ಇದ್ದೀನಿ ಆ ರೀತಿಯಾಗಿ, ಉಪಾಂಶು ಅಂದ್ರೆ ಮನಸ್ಸಿನಲ್ಲಿ ಹೇಳ್ಕೊಳ್ತಕ್ಕಂಥದ್ದು, ಆದ್ರೆ ಬಾಯಿ ಮಾತ್ರ ಪಿಟಿ ಪಿಟಿ ಅನ್ನೋದು. ಈಗ ನಾನು ಮಾತಾಡ್ತೇನೆ ನೋಡಿ, ಏನಾದ್ರೂ ಒಂದು ಮಾತಾಡ್ತೇನೆ ಅಂದ್ರೆ ನಿಮ್ಗೆ ಅದು ಕೇಳಿಸೋದಿಲ್ಲ, ಅಂದ್ರೆ ಅದಕ್ಕೆ ಉಪಾಂಶು ಎಂದು ಕರೆಯಲಾಗುತ್ತೆ. ನೋಡಿ, ಈಗ ಒಂದೆರಡು ಪದಗಳನ್ನ ನಾನು ಉಚ್ಚಾರಣೆ ಮಾಡಿದೆ, ಅದರಲ್ಲಿ ವಾಚಿಕ ಜಪ, ಉಪಾಂಶು ಜಪ ಅಂತ ನಿಮಗೋಸ್ಕರ ಇಲ್ಲಿ ತೋರಿಸ್ಲಿಕ್ಕೋಸ್ಕರ. ಇದಕ್ಕೆ ಉಪಾಂಶು ಅಂತ ಕರೆಯಲಾಗುತ್ತೆ. ಧ್ವನಿ ಹೊರಗಡೆಯವ್ರಿಗೆ ಕೇಳಿಸೋದಿಲ್ಲ, ನಿಮಗೆ ಮಾತ್ರ ಕೇಳಿಸುತ್ತೆ, ಅಷ್ಟು ನಿಧಾನಕ್ಕೆ ಹೇಳ್ತಕ್ಕಂಥದ್ದು. ಮಾನಸಿಕ ಜಪ ಅಂತ ಅಂದ್ರೆ ಮನಸ್ಸಿನಲ್ಲೇ ಹೇಳ್ಕೊಳ್ತಕ್ಕಂಥದ್ದು ಮಾನಸಿಕ ಜಪ ಆಗುತ್ತೆ. ಈಗ ಅಂತ ಸಂದರ್ಭದಲ್ಲಿ ವಾಚಿಕ ಜಪವನ್ನು ನೀವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ನೋಡ್ಕೊಂಡು ಹೇಳ್ಬೇಕಂತಂದ್ರೆ ಕಣ್ಣು ಬಿಟ್ಕೊಂಡು ಹೇಳ್ಬೋದು, ಏನು ಸಮಸ್ಯೆ ಇಲ್ಲ. ಇಲ್ಲ ನನಗೆ ಬಯರ್ಟ್ ಆಗಿದೆ, ಬಾಯ್ಪಾಠ ಆಗಿದೆ ಅಂತ ಇದ್ರೆ ಕಣ್ಣು ಮುಚ್ಕೊಂಡು ಮಂತ್ರವನ್ನ ಹೇಳ್ಬೋದು. ಭಗವಂತನ ಮುಖಾರವಿಂದ ಅಂದ್ರೆ ಮುಖವನ್ನ ದೃಷ್ಟಿಯಲ್ಲಿಟ್ಕೊಂಡು ಆಂತರಿಕ ದೃಷ್ಟಿಯಲ್ಲಿ ಭಗವಂತನ ಸ್ವರೂಪವನ್ನ ಧ್ಯಾನಿಸ್ತಾ ನೀವು ಮಂತ್ರವನ್ನ ಹೇಳೋದು ಶ್ರೇಯಸ್ಕರವೂ ಶ್ರೇಷ್ಠವು. ಅದೇ ನಿಮ್ಗೆ ಇನ್ನು ಹೇಳಲಿಕ್ಕೆ ಬರೋದಿಲ್ಲ, ನೀವೀಗ ಕಲಿತಾ ಇದ್ದೀರಿ, ಸ್ತೋತ್ರಗಳೆಲ್ಲ ದೊಡ್ಡ ದೊಡ್ಡದಾಗಿರ್ತಾವೆ. ಆ ಸಂದರ್ಭದಲ್ಲಿ ನೋಡ್ಕೊಂಡೇ ಹೇಳಿ, ಏನು ತೊಂದರೆ ಇಲ್ಲ. ಯಾವುದು ಒಳ್ಳೆಯದು ಅಂದ್ರೆ, ಯಾವುದು ವಾಚಿಕ ಜಪಕ್ಕಿಂತ ಉಪಾಂಶು ಜಪ ಮಾಡ್ತೀರಾ ಅಂದ್ರೆ ಪ್ರಗತಿ ಹೊಂದಿದ್ದೀರಾ, ಅದು ಒಳಿತು. ಅದಕ್ಕಿಂತನೂ ಮಾನಸಿಕ ಜಪವನ್ನು ನೀವು ಮಾಡ್ತೀರಾ, ಅದರಲ್ಲಿ ಇನ್ನೂ ಕೂಡ ಪ್ರಗತಿಯನ್ನು ಹೊಂದಿರ್ತೀರಾ, ಅದು ಒಳಿತು. ಹಾಗಾಗಿ ಕಲಿಯದೇ ಇದ್ದಂಥ ಸಂದರ್ಭದಲ್ಲಿ ನಾನು ಮಾನಸಿಕವಾಗಿ ಹೇಳ್ಬೇಕು, ಉಪಾಂಶು ಜಪ ಮಾಡಬೇಕು, ಈ ರೀತಿಯಾದಂಥ ಮನೋಭಾವದಲ್ಲಿ ಬಾಧೆಗೊಳಗಾಗಬೇಡಿ. ಗೊತ್ತಿರ್ತಕ್ಕಂಥದ್ದನ್ನು ನೋಡ್ಕೊಂಡು ನೋಡ್ಕೊಂಡು ಕಲ್ತ್ಕೊಳ್ಳಿ, ಹೇಳ್ಕೊಂಡು ಸರಿಯಾದ ರೀತಿಯಲ್ಲಿ ಶುದ್ಧ ಆಚರಣೆಗಳನ್ನು ಮಾಡ್ತಾ. ವಾಚಿಕ ಜಪಾನು ಶ್ರೇಷ್ಠ, ಉಪಾಂಶು ಜಪಾನು ಶ್ರೇಷ್ಠ. ಭಾವ ಮುಖ್ಯ, ಸಮರ್ಪಣೆ ಮುಖ್ಯ ಭಗವಂತನಲ್ಲಿ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಆ ಶ್ರೀದೇವಿ aparajita channel videos ಎಲ್ಲ ನೋಡಿ ಅಂತ ಹೇಳ್ತಾ ಇದನ್ನು vijayadurga aparajita ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೇನೆ.